ಇವತ್ತು ನಮ್ಮ ಸೋದರರು ಅಂಜನ್ ರಾಮಚಂದ್ರ ಅಂಥೇಳಿ ಹೊಸದಾಗಿ ಪದಾರ್ಪಣೆ ಮಾಡಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅದೇ ರೀತಿ ಶ್ರಾವಣಿ ಅಂಥೇಳಿ ನ್ಯೂ ಫೇಸ್. ಇಂಡಸ್ಟ್ರಿ ಒಂಥರ ಹೆಂಗಿರಬೇಕು ಅಂದರೆ, ಈ ಹಳೆ ಹಳೆ ಬೇರು ಹೊಸ ಚಿಗುರ ಇದ್ದಂಗೆ ಇರಬೇಕು. ಲವ್ ರೆಡ್ಡಿ ಅಂಥೇಳಿ ಸಿನಿಮಾ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಅಷ್ಟೇ ಸಿನಿಮಾ ನೋಡಿ ಕನ್ನಡ ಸಿನಿಮಾಗಳಿಗೆ, ಹೊಸ ಪ್ರತಿಭೆಗಳಿಗೆ, ಹೊಸ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಮನವಿ ಮಾಡ್ಕೋತೀನಿ. ಮತ್ತು ಈ ಸಿನಿಮಾ ನನಗೆ ವಿಶೇಷವಾಗಿ ಕನೆಕ್ಟ್ ಆಗೋದೇನಕ್ಕೆ ಅಂದರೆ, ನಮಗೆಲ್ಲ ಮೂಲತಃ ಏನು ಈ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಈ ಥರ ಬಂದಾಗ ನಿಮಗೆ ಅಲ್ಲಿನ ಮಾತಾಡೋ ಭಾಷೆ ಬೇರೆ. ಚಿಕ್ಕಬಳ್ಳಾಪುರ ಸ್ಲ್ಯಾಂಗು ಮೊದಲನೇ ಸರಿ ನಮ್ಮ ಅಂಜನ್ ರಾಮಚಂದ್ರ ಅವರು ಅಲ್ಲಿನ ಸ್ಲ್ಯಾಂಗ್ನ ಬಳಸಿದ್ದಾರೆ, ಭಾಳ ಖುಷಿ ಆಯಿತು. ಆಮೇಲೆ ಕ್ಲೈಮ್ಯಾಕ್ಸ್ ಸಿನಿಮಾಕ್ಕೆ ಒಂದು ಜೀವ ಅಂತಲೇ ಹೇಳ್ಬೋದು. ಕ್ಲೈಮ್ಯಾಕ್ಸ್ ಅಷ್ಟು ಕನೆಕ್ಟಿಂಗ್ ಇರ್ತದೆ. ಅಂದರೆ ಅಷ್ಟು ಬ್ರೂಟಲ್ ಆಗಿ ಹೀರೋಯಿನ್ ಅವ್ರ ಅಪ್ಪ ನಡ್ಕೊಳ್ಳೋದ್ರಿಂದ ಆಡಿಯನ್ಸ್ಗೆ ಆ ಸಿನಿಮಾ ಮುಗಿದ್ರು ಕೂಡ ಅದೇ ಹ್ಯಾಂಗ್ ಓವರಲ್ಲಿ ಅಸಾಲ್ಟ್ ಮಾಡ್ತಾರೆ, ಅಂದರೆ ಹೊಡಿತಾರೆ. ಅಂದರೆ ಯಾವುದೇ ಒಂದು ಕ್ಯಾರೆಕ್ಟರ್ ಆದರೂ ಅಷ್ಟೇ ಜನಗಳು ತಲೆಯಲ್ಲಿ ಉಳ್ಕೋಬೇಕಾಗಿರುವಂಥ ಒಂದು ಕ್ಯಾರೆಕ್ಟ್ರು, ಆ ಥರದ್ದೊಂದು ಅಭಿನಯ ಇದ್ದಾಗ ಮಾತ್ರ ಜನ ಕನೆಕ್ಟ್ ಆಗ್ತಾರೆ. ಸಿನಿಮಾ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. ಅದೇ ರೀತಿ ಇಪ್ಪತ್ತೆರಡನೇ ತಾರೀಕು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗ್ತದೆ. ಪ್ರತಿಯೊಬ್ಬರು ನೋಡಿ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಒಂದೇ.
ಇವತ್ತು ನಮ್ಮ ಸೋದರರು ಅಂಜನ್ ರಾಮಚಂದ್ರ ಅಂಥೇಳಿ ಹೊಸದಾಗಿ ಪದಾರ್ಪಣೆ ಮಾಡಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅದೇ ರೀತಿ ಶ್ರಾವಣಿ ಅಂಥೇಳಿ ನ್ಯೂ ಫೇಸ್. ಇಂಡಸ್ಟ್ರಿ ಒಂಥರ ಹೆಂಗಿರಬೇಕು ಅಂದರೆ, ಈ ಹಳೆ ಹಳೆ ಬೇರು ಹೊಸ ಚಿಗುರ ಇದ್ದಂಗೆ ಇರಬೇಕು. ಲವ್ ರೆಡ್ಡಿ ಅಂಥೇಳಿ ಸಿನಿಮಾ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಅಷ್ಟೇ ಸಿನಿಮಾ ನೋಡಿ ಕನ್ನಡ ಸಿನಿಮಾಗಳಿಗೆ, ಹೊಸ ಪ್ರತಿಭೆಗಳಿಗೆ, ಹೊಸ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಮನವಿ ಮಾಡ್ಕೋತೀನಿ. ಮತ್ತು ಈ ಸಿನಿಮಾ ನನಗೆ ವಿಶೇಷವಾಗಿ ಕನೆಕ್ಟ್ ಆಗೋದೇನಕ್ಕೆ ಅಂದರೆ, ನಮಗೆಲ್ಲ ಮೂಲತಃ ಏನು ಈ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಈ ಥರ ಬಂದಾಗ ನಿಮಗೆ ಅಲ್ಲಿನ ಮಾತಾಡೋ ಭಾಷೆ ಬೇರೆ. ಚಿಕ್ಕಬಳ್ಳಾಪುರ ಸ್ಲ್ಯಾಂಗು ಮೊದಲನೇ ಸರಿ ನಮ್ಮ ಅಂಜನ್ ರಾಮಚಂದ್ರ ಅವರು ಅಲ್ಲಿನ ಸ್ಲ್ಯಾಂಗ್ನ ಬಳಸಿದ್ದಾರೆ, ಭಾಳ ಖುಷಿ ಆಯಿತು. ಆಮೇಲೆ ಕ್ಲೈಮ್ಯಾಕ್ಸ್ ಸಿನಿಮಾಕ್ಕೆ ಒಂದು ಜೀವ ಅಂತಲೇ ಹೇಳ್ಬೋದು. ಕ್ಲೈಮ್ಯಾಕ್ಸ್ ಅಷ್ಟು ಕನೆಕ್ಟಿಂಗ್ ಇರ್ತದೆ. ಅಂದರೆ ಅಷ್ಟು ಬ್ರೂಟಲ್ ಆಗಿ ಹೀರೋಯಿನ್ ಅವ್ರ ಅಪ್ಪ ನಡ್ಕೊಳ್ಳೋದ್ರಿಂದ ಆಡಿಯನ್ಸ್ಗೆ ಆ ಸಿನಿಮಾ ಮುಗಿದ್ರು ಕೂಡ ಅದೇ ಹ್ಯಾಂಗ್ ಓವರಲ್ಲಿ ಅಸಾಲ್ಟ್ ಮಾಡ್ತಾರೆ, ಅಂದರೆ ಹೊಡಿತಾರೆ. ಅಂದರೆ ಯಾವುದೇ ಒಂದು ಕ್ಯಾರೆಕ್ಟರ್ ಆದರೂ ಅಷ್ಟೇ ಜನಗಳು ತಲೆಯಲ್ಲಿ ಉಳ್ಕೋಬೇಕಾಗಿರುವಂಥ ಒಂದು ಕ್ಯಾರೆಕ್ಟ್ರು, ಆ ಥರದ್ದೊಂದು ಅಭಿನಯ ಇದ್ದಾಗ ಮಾತ್ರ ಜನ ಕನೆಕ್ಟ್ ಆಗ್ತಾರೆ. ಸಿನಿಮಾ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. ಅದೇ ರೀತಿ ಇಪ್ಪತ್ತೆರಡನೇ ತಾರೀಕು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗ್ತದೆ. ಪ್ರತಿಯೊಬ್ಬರು ನೋಡಿ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಒಂದೇ.